ನಮಸ್ಕಾರ. ಈ ಸಲ ನನ್ನ ಓಟು ಬಿಜೆಪಿಗೆ, ವಿಶೇಷವಾಗಿ Narendra Modi ಗೆ. ಇದಕ್ಕಿಂತ ಮುಂಚೆ ನಾನು ಯಾರಿಗೆ ವೋಟ್ ಮಾಡಿದ್ರು ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗ್ತಿಲ್ಲ, ಬಟ್ ಈಗ ನಾನು ಹೇಳುವಂತ ಸ್ಥಿತಿಲಿದ್ದೀನಿ. ಮುಖ್ಯವಾಗಿ ಯಾಕೆ ಬಿಜೆಪಿಗೆ ಅಂತಂದ್ರೆ, ಮುಖ್ಯ ಕಾರಣ ನಾವು ಬೇರೆ ಆಪ್ಷನ್ ಇಲ್ಲ ಅನ್ನೋದು ಮುಖ್ಯ ಕಾರಣ. ಎರಡನೇದು, Narendra Modi ತಮ್ಮ ಆಡಳಿತದ ಮೂಲಕ, ಅಂದ್ರೆ ಗುಜರಾತ್ನ ತಮ್ಮ ಆಡಳಿತದ ಮೂಲಕ ಒಂದು ಭದ್ರ ಬುನಾದಿ ಅಥವಾ ಒಂದು ಪುರಾವೆಯನ್ನು ಒದಗಿಸಿದ್ದಾರೆ. ಸೊ ಬಿಜೆಪಿ ಕಾಂಗ್ರೆಸ್ನ ಹತ್ತು ವರ್ಷಗಳ ಆಡಳಿತವನ್ನು ಹೊರತುಪಡಿಸಿ ಬಿಜೆಪಿ ಬಂದ್ರೆ ಎಲ್ಲವೂ ಸರಿಯಾಗ್ಬಿಡುತ್ತೆ, ಸುಭಿಕ್ಷ ಆಗುತ್ತೆ, ರಾಮರಾಜ್ಯ ಆಗುತ್ತೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಆದಂತಹ ಹಗರಣಗಳು ಆಗಲ್ಲ ಅನ್ನೋ ಯಾವ ಗ್ಯಾರಂಟಿ ಖಂಡಿತ ಇಲ್ಲ. ಎಲ್ಲರೂ ಪೊಲಿಟಿಷಿಯನ್ಸ್ ಒಂದೇ, ಹೆಚ್ಚು ಕಡಿಮೆ. ಆದ್ರೆ ಸದ್ಯಕ್ಕೆ ನಾವು ಬೇರೆ ಯಾರನ್ನಾದ್ರೂ ಥರ್ಡ್ ಫ್ರಂಟ್ ನ ಆಯ್ಕೆ ಮಾಡಿಕೊಂಡು ಒಂದು ತ್ರಿಶಂಕು ಲೋಕಸಭೆ ಮಾಡೋದಕ್ಕಿಂತ ಅಥವಾ ಕಾಂಗ್ರೆಸ್ಗೆ ಮತ್ತೊಂದ್ಸಲ ದುರಾಡಳಿತ ಆಡಳಿತ ಮಾಡಕ್ಕೆ ಅವಕಾಶ ಕೊಡೋದಕ್ಕಿಂತ ನಮ್ಗೆ ಇರೋದ್ರಲ್ಲಿ ಬೆಸ್ಟ್ ಆಪ್ಷನ್ ಸದ್ಯಕ್ಕಿರೋದು ಬಿಜೆಪಿ, ಅದರಲ್ಲೂ ಮೋದಿ. ಸೊ ಹೀಗಾಗಿ ನಾನು ಮೋದಿ ಅವರಿಗೆ ಈ ಸಲ ವೋಟ್ ಕೊಡ್ತೇನೆ, ಬಿಜೆಪಿಗೆ ಈ ಸಲ ವೋಟ್ ಕೊಡ್ತೇನೆ.
ಪರಿಸ್ಥಿತಿಯನ್ನು ಬದಲಿಸಿ, ಸರ್ಕಾರವನ್ನು ಬದಲಿಸಿ, ಬಿಜೆಪಿಗೆ ಮತ ನೀಡಿ. ಈ ಬಾರಿ ಮೋದಿ ಸರ್ಕಾರ.